ಎಲ್ಲರಿಗೂ ನಮಸ್ಕಾರ. ದಿನಾಂಕ ಇಪ್ಪತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬುಧವಾರ. ನಾನಿವತ್ತು ಎಂದಿನಂತೆ ಜಯನಗರದ ಪಶ್ಚಿಮಕ್ಕೆ ಬಂದಿದ್ದೀನಿ. ಗಾರೆ ನರಸಯ್ಯನಕಟ್ಟೆ ಹತ್ರ ಇದ್ದೀನಿ. ಎಲ್ಲರಿಗೂ ಶುಭೋದಯ ಸ್ನೇಹಿತರೆ. ಬೆಳಗಿನ ಒಂದಿಷ್ಟು ಮಾತುಕತೆಗೆ ನಾನು ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಬಂದಿದ್ದೀನಿ. ಬೆಳಗಿನ ಮಾತು. ಇವತ್ತಿನ ವಸ್ತು ವಿಷಯ ಬದ್ಧತೆ. ಹೌದು, ಯಾವುದೇ ಕ್ಷೇತ್ರವಿರಲಿ ಅಲ್ಲಿ ಬದ್ಧತೆ ತುಂಬ ಮುಖ್ಯವಾಗಿ ಕೆಲಸ ಮಾಡುತ್ತೆ. ಶಿಸ್ತು ಕೂಡ ಅದರ ಜೊತೆ ಇರುತ್ತೆ. ಯಾರು ತಮ್ಮ ಕೆಲಸ ಕಾರ್ಯಗಳಲ್ಲಿ ಶಿಸ್ತು, ಬದ್ಧತೆ, ಪ್ರೀತಿ ಮತ್ತು ಸಕಾಲಕ್ಕೆ ಯಾರು ತಮ್ಮ ಕಾರ್ಯಕ್ಷಮತೆಯನ್ನು ತೋರಿಸ್ತಾರೋ ಅವರು ತಮ್ಮ ಗುರಿಗಳನ್ನು ನಿಗದಿತ ಸಮಯದಲ್ಲಿ ಸಾಧಿಸ್ಕೊತಾರೆ. ಹಾಗಾಗಿ ಯಾವುದೇ ಕ್ಷೇತ್ರವಿರಲಿ ಅಲ್ಲಿ ಬದ್ಧತೆ ತೋರಿಸ್ಬೇಕು, ಪ್ರೀತಿ ಇರಬೇಕು, ಶಿಸ್ತಿರಬೇಕು. ಯಾವುದೇ ಸಂದರ್ಭದಲ್ಲಿಯೂ ಎಂತಹ ಪರಿಸ್ಥಿತಿಯಲ್ಲಿಯೂ ನಾವು ಹಿಂದಕ್ಕೆ ಚಲಿಸಬಾರದು. ನಮ್ಮ ಯಾವುದೇ ಕಾರ್ಯಕ್ಷೇತ್ರವಿರಲಿ, ಯಾವುದೇ ಅಂಗವಿರಲಿ, ಏಕೆಂದರೆ ಪ್ರತಿಯೊಬ್ಬರಿಗೂ ಒಂದೊಂದು ಕಾರ್ಯಕ್ಷೇತ್ರವಿದೆ. ಆ ಕಾರ್ಯಕ್ಷೇತ್ರದಲ್ಲಿ ಅನುಭವವನ್ನು ಪಡೆದುಕೊಳ್ಳಲು ಮುಂದೆ ಬರುತ್ತಾರೆ. ಹಾಗಾಗಿ ಅನುಭವಗಳನ್ನು ಪಡೆದುಕೊಳ್ಳಲು ನಾವು ನಮ್ಮ ಕೆಲಸವನ್ನು ಪ್ರೀತಿಸಬೇಕು. ಆ ಪ್ರೀತಿಯ ಜೊತೆ ನಾವು ಶಿಸ್ತು, ಬದ್ಧತೆ ಜೋಪಾನಾಗಿರಬೇಕು. ಏಕೆಂದರೆ ಎಲ್ಲದಕ್ಕೂ ಅನುಭವಗಳೇ ತಾಯಿ ಬೇರು. ಹಾಗಾಗಿ ನಾವು ಒಂದು ಕಾರ್ಯ ಕೆಲಸದಲ್ಲಿ ನಾವು ಶಿಸ್ತನ್ನು ಅಳವಡಿಸಿಕೊಳ್ಳುತ್ತಾ, ಬದ್ಧತೆ ಅಳವಡಿಸಿಕೊಳ್ಳುತ್ತಾ ಮತ್ತು ಆ ಕೆಲಸವನ್ನು ಪ್ರೀತಿ ಮಾಡುತ್ತಾ, ಅದು ಸಣ್ಣದಿರಲಿ ದೊಡ್ಡದಿರಲಿ, ನಾವು ಅದರ ತಲಸ್ಪರ್ಶಿಯಾದ ಆಳ ಮತ್ತು ಅಗಲವನ್ನು ಅಗಲವನ್ನು ಸಂಶೋಧನೆ ಮಾಡುತ್ತಾ ಅದನ್ನು ಪಡೆದುಕೊಳ್ಳುತ್ತಾ ನಾವು ಸಾಗಬೇಕು. ಜಗತ್ತಿನ ಯಾವುದೇ ನೀವು ಚರಿತ್ರೆಯನ್ನು ತೆಗೆದುಕೊಳ್ಳಿ, ಅಲ್ಲಿ ಸಾಧನೆ ಮಾಡಿದವರು ಈ ದಾರಿಯಲ್ಲಿ ಹೋಗಿದ್ದಾರೆ. ಹಾಗಾಗಿ ನಮ್ಮ ಗುರಿಗಳನ್ನು ನಾವು ಸಕಾಲಕ್ಕೆ ಮತ್ತು ನಮ್ಮ ಜೀವನವನ್ನು ಒಂದು ಚೈತನ್ಯವಾಗಿ, ನಮ್ಮ ಜೀವನವನ್ನು ಒಂದು ಆನಂದವಾಗಿ ನಾವು ಬಾಳಿಸ್ಕೋಬೇಕು ಅಂದರೆ ನಮ್ಮ ಗುರಿಗಳನ್ನು ನಾವು ಅತ್ಯಂತ ಶಿಸ್ತಿನಿಂದ, ಅತ್ಯಂತ ಪ್ರೀತಿಯಿಂದ ನಾವು ದುಡಿಸ್ಕೋಬೇಕು. ಹಾಗಾಗಿ ಯಾವುದೇ ಕೆಲಸಗಳಲ್ಲಿ ಶ್ರದ್ಧೆ ಇರಬೇಕು, ಶಿಸ್ತಿರಬೇಕು, ಪ್ರೀತಿ ಇರಬೇಕು ಮತ್ತು ಈ ಕೆಲಸವನ್ನು ನಾನು ಮಾಡೇ ಮಾಡ್ತೀನಿ ಅನ್ನೋ ಅದಮ್ಯವಾದ ಉತ್ಸಾಹ ಇರಬೇಕು. ಹಾಗಾಗಿ ಶಿಸ್ತು, ಬದ್ಧತೆ, ಉತ್ಸಾಹ, ಪ್ರೀತಿ ಇವೆಲ್ಲವೂ ಒಂದಕ್ಕೊಂದು ಬೆರೆತಿರುವ ಜೀವಜಲವಾಗಿದೆ. ಏನಂತೀರ ಸ್ನೇಹಿತರೆ? ಇಷ್ಟು ಸಾಕು ಅಂತ ಕಾಣುತ್ತೆ. ಮತ್ತೊಮ್ಮೆ ಎಲ್ಲರಿಗೂ ಶುಭೋದಯ. ವಿಡಿಯೋ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. eachnur kannada channel. ನಮಸ್ಕಾರ.